ಪಿಗ್ಮೆಂಟೇಷನ್ ವಾಸಿಯಾಗೋದು ಅಂದರೆ ದೊಡ್ಡ ವಿಷಯನೇ ಅದು. ಯಾಕೆ ಅಂದರೆ ಕೆಮಿಕಲ್ ಪೀಲಿಂಗು, ಬೇರೆ ಥರ ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಎಕ್ಸ್ಟರ್ನಲ್ ಲೇಪನ ಹಾಕ್ಕೊಳ್ಳೋದು, ಪ್ರತಿಯೊಂದು ಮಾಡಿರ್ತಾರೆ ಆಯುರ್ವೇದ ಅಂದ್ಬಿಟ್ಟು. ಓಕೆ, 3-4 ಥರ ಮಾಡಿರ್ತಾರೆ, ಟ್ಯಾಬ್ಲೆಟ್ಸ್ ತೊಗೊಂಡಿರ್ತಾರೆ ವರ್ಷಾನುಗಟ್ಲೆಯಿಂದ ವಾಸಿಯಾಗತ್ತೆ ಅಂತ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಸುಮಾರಷ್ಟು ಜನಕ್ಕೆ ವಾಸಿಯಾಗಿದೆ. ಒಂದು 100 ಜನದಲ್ಲಿ ಒಂದು 95% ಜನಕ್ಕೆ ವಾಸಿಯಾಗಿದೆ, 5% ಜನಕ್ಕೆ ವಾಸಿಯಾಗಿಲ್ಲ. ಯಾಕೆ? ಅದಕ್ಕೆ ನಾನಿಲ್ಲೇ ಉತ್ತರ ಕೊಡ್ತೀನಿ ಯಾಕೆ ಅನ್ನೋದು. ಸೊ ಇಷ್ಟು ಜನಕ್ಕೆ ವಾಸಿಯಾಗಿದೆ, ಇವ್ರಿಗೆ ಯಾಕೆ ಆಗಿಲ್ಲ ಅಂದರೆ ಸುಮಾರಷ್ಟು ಲೇಪನಗಳು, ಸುಮಾರಷ್ಟು ಟ್ಯಾಬ್ಲೆಟ್ಸ್ಗಳು, ಸುಮಾರಷ್ಟು ಕೆಮಿಕಲ್ ಪೀಲಿಂಗ್ಸು, ಸುಮಾರಷ್ಟು ಎಕ್ಸ್ಪೆರಿಮೆಂಟ್ಸ್ ಅವ್ರ ಮುಖದ ಮೇಲೆ ಮಾಡ್ಕೊಂಡಿರ್ತಾರೆ, ನಂಬರ್ 1. ಸೊ ನಮ್ಮ ಮುಖದಲ್ಲಿ ಏನಾದ್ರೂ ಅದು ಆಚೆ ತೆಗಿಯೋದಕ್ಕೆ, ರೈಟ್, ತುಂಬ ಟೈಮ್ ತಗೊಳುತ್ತೆ. ಕೆಲವ್ರಿಗೆ ಬೇಗ ಆಗ್ಬೋದು, ಅವರೇನು ಯೂಸ್ ಮಾಡಿಲ್ಲದೆ ಇರ್ಬೋದು, ಅಯ್ಯೋ ಇದೆಯಲ್ಲ ಅಂತ ಬಿಟ್ಬಿಟ್ಟು ಹಾಗೆ ಇಟ್ಬಿಟ್ಟು ಈ ರೆಮಿಡೀಸ್ನ ಮಾಡ್ಕೊಂಡವ್ರಿಗೆ ಬೇಗ ಕ್ಲಿಯರ್ ಆಗೋಗಿದೆ. ಯಾರಿಗೋ ಒಬ್ರಿಗೆ 6 ದಿನ 3 ದಿನದಲ್ಲಿ ಹೋಯ್ತಲ್ಲ, ಎಸ್, ಅಂದರೆ ಅವ್ರು ಏನು ಹೊರಗಡೆದು ಕೆಮಿಕಲ್ ಪೀಲಿಂಗ್ ಆಗಲಿ, ಟ್ಯಾಬ್ಲೆಟ್ಸ್ ಆಗಲಿ, ಮತ್ತೊಂದು ಮಗದೊಂದು ತೊಗೊಂಡಿಲ್ಲ. ಸೊ ಅದಕ್ಕೆ ಅವ್ರಿಗೆ ಬೇಗ ವಾಸಿಯಾಗಿದೆ. ಈ ಬೇಸಿಕ್ ಅರ್ಥ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಇನ್ಫಾರ್ಮೇಷನ್ ಪಿಗ್ಮೆಂಟೇಷನ್ ಬಗ್ಗೆ. ಓಕೆ, ಇವತ್ತಿನ ಪಿಗ್ಮೆಂಟೇಷನ್ ಬಗ್ಗೆ ಮಾತಾಡೋಕ್ಕಾದರೆ ಇಂಟೇಕು ತುಂಬ ಮುಖ್ಯ ಆಗುತ್ತೆ. ಅಂದರೆ ನಾ ಹೇಳ್ದಂಗೆ ಆ್ಯಂಟಿ ಆಕ್ಸಿಡೆಂಟ್ ಆಮ್ಲ ಆಗಿರ್ಬೋದು, ಗ್ವಾವಾ ಆಗಿರ್ಬೋದು, ಪಪ್ಪಾಯ ಆಗಿರ್ಬೋದು, ಪೊಮೊಗ್ರಾನೆಟ್ ಅಂದರೆ ದಾಳಿಂಬ್ರೆ ಆಗಿರ್ಬೋದು, ಇವೆಲ್ಲ ರಾಮಬಾಣ. ಇದ್ರದ್ದು ಜ್ಯೂಸು ಹಣ್ಣುಗಳ ಫಾರ್ಮಲ್ಲೋ ರಾ ಫಾರ್ಮಲ್ಲೋ ತಿಂತಾ ಬರ್ತಾನೇ ಇರಬೇಕು ಪ್ರತಿದಿನ. ಆ್ಯಂಟಿ ಆಕ್ಸಿಡೆಂಟ್ ಬೇಕೇ ಬೇಕು. ಸೊ ಒಳಗಡೆ ತಿಂದಾಗ ನಮ್ಮ ಲಿವರು, ನಮ್ಮ ಗಟ್ ಹೆಲ್ತ್ ಕ್ಲೀನ್ ಆದಾಗ ಔಟ್ಸೈಡ್ ನಾವು ಅಪ್ಲೈ ಮಾಡೋ ಲೇಪನೂ ವರ್ಕ್ ಆಗುತ್ತೆ ಸೈಮಲ್ಟೇನಿಯಸ್ ಪ್ಯಾರ್ಲಲ್ ಆಗಿ. ಸೊ ಅದಕ್ಕೆ ನಾನು ಹೇಳೋದು ದಿನ ಒಂದೊಂದು ಆಮ್ಲ ತಿನ್ನಿ, ಇದು ರಾಮಬಾಣ. ಬೆಳಗ್ಗೆ ಹೊತ್ತು ಟೈಮ್ ಇರಲ್ಲ ಅಂತಂದರೆ ಇದನ್ನು ಜ್ಯೂಸ್ ಮಾಡಿಟ್ಕೊಳ್ಳಿ. ಕೆಲವರು ಇದನ್ನು ಕ್ಯೂಬ್ಸ್ ಆಗಿ ಮಾಡಿಟ್ಕೊಳ್ತಾರೆ. ಡೆಫಿನೆಟಾಗಿ ಅದನ್ನು ಆ ಕ್ಯೂಬ್ಸ್ನ ತೆಗೆದ್ಬಿಟ್ಟು ಬಿಸಿನೀರು ಹಾಕ್ಕೊಂಡು ಕುಡಿಯೋದನ್ನೇ ನೆವರ್, ಅದನ್ನು ಮಾಡೋಕ್ಕೆ ಹೋಗ್ಬಿಡಿ, ನಾನು ರೆಕಮೆಂಡೇ ಮಾಡಲ್ಲ. ನಿಮ್ಗೆ ಟೈಮ್ ಇಲ್ಲ ಅಂದರೂ ತೊಳೆದ್ಬಿಟ್ಟು ಕಚ್ಕೊಂಡು ತಿನ್ಬಿಡಿ. ಓಕೆ, ಅಡುಗೆ ಕೆಲಸ ಮಾಡಬೇಕಾದ್ರೆ ಕಚ್ಕೊಂಡು ತಿನ್ನಿ. ನಮ್ಮ ಮನೇಲಿ ಯಾವಾಗಲೂ ಆಮ್ಲ ಸ್ಟಾಕ್ ಇದ್ದೇ ಇರುತ್ತೆ. ಇದು ರಾಮಬಾಣ, ರಾಮಬಾಣ. ಯಾಕೆಂದರೆ full of vitamin C, nutritions, minerals, anti oxidant ಎಲ್ಲ. ಆಮ್ಲ ಬರೋದು ಅಂದರೆ ನೋಡಿ, ಇದರಿಂದ ಹಿಡಿದು ನಮ್ಮ ಪಾದದವರೆಗೂ ಇದರದ್ದು ಬೆನಿಫಿಟ್ ಇದೆ. ಹೇಳ್ತಾ ಹೋಗ್ಬೋದು, 1 ಅವರ್ ಮೇಲಾಗುತ್ತೆ ಇವತ್ತಿನ ವೀಡಿಯೋ. ಓಕೆ ಓಕೆ ನೆಕ್ಸ್ಟು ನಾನು ಯಾಕೆ ಸನ್ಸ್ಕ್ರೀನ್ ಬೇಡ ಅಂತೀನಿ, ಯಾಕೆ ಔಟ್ಸೈಡ್ ಕ್ರೀಮ್ ಬೇಡ ಅಂತೀನಿ, ಇದು ಕೆಲವೊಬ್ಬರು ಪ್ರಶ್ನೆ. ಯಾಕೆ ನಾನು ಫೌಂಡೇಶನ್ ಬೇಡ ಅಂತೀನಿ, ಇದಕ್ಕೆ ಉತ್ತರ ಕೊಡ್ತೀನಿ. ಓಕೆ, ನೆಕ್ಸ್ಟು ಇನ್ನೊಂದು ಪಾಯಿಂಟ್ ಇದೆ, ಯಾವುದದು ರಾಮಬಾಣ ಅಂತ ಹೇಳಿದ್ರೆ ಮುಲತಿ. ಮುಲತಿ, ಜಾಕಾಯಿ, ರಾಮಬಾಣ ಎರಡು ಪ್ಯಾರಲಲ್ ಫೇಸ್.
ಫಸ್ಟು ನಾನು ಜಾಕಾಯ್ದು ಹೇಳ್ಬಿಡ್ತೀನಿ. ಜಾಕಾಯಿ ನಿಮ್ಗೆ ಇರಿಟೇಷನ್ ಆದರೆ ಉಪಯೋಗಿಸ್ಬೇಡಿ. 10 ನಿಮಿಷದ ಮೇಲೆ ಜಾಕಾಯಿ ಮುಖದ ಮೇಲೆ ಇಟ್ಕೊಳ್ಳೋದು ಒಳ್ಳೆಯದಲ್ಲ. ನಾನು ಯಾವಾಗಲೂ 8 ನಿಮಿಷ 8 ನಿಮಿಷ ಅಂತ ಹೇಳ್ತೀನಿ. ನಂಬರ್ 1, ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ನೆಕ್ಸ್ಟ್ ಕಮಿಂಗ್ ಟು ಮುಲತಿ. ಮುಲತಿಲಿ ಎನ್ಸೈಮ್ ಇದೆ. ಆ ಎನ್ಸೈಮು ನಿಮ್ಮ ಮೆಲಸ್ಮಾ ಅಂದರೆ ಪಿಗ್ಮೆಂಟೇಷನ್ ಇದೆಯಲ್ಲ ನಿಮಗೆ, ಅಲ್ಲಿ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡುತ್ತೆ, ಕಂಪ್ರೆಸ್ ಮಾಡುತ್ತೆ, ತಡೆಯುತ್ತೆ ಅಲ್ಲ, ಸ್ಟಾಪ್ ಮಾಡುತ್ತೆ. ಯಾವಾಗ ಮೆಲಾನಿನ್ ಪ್ರೊಡಕ್ಷನ್ ಜಾಸ್ತಿ ಆದಾಗ ನಿಮಗೆ ಪಿಗ್ಮೆಂಟೇಷನ್ ಬರುತ್ತೆ. ಇದು ಕಂಪ್ಲೀಟಾಗಿ ನೋಡಿ ಬಂದ್ ಮಾಡಿಬಿಡುತ್ತೆ ಮುಲತಿ. ಅಂಥ ಎನ್ಸೈಮ್ ಮುಲತಿಲಿದೆ. ಓಕೆ, ಸನ್ಸ್ಕ್ರೀನು ಅದರದ್ದೆಲ್ಲ ನಾನು ಹೇಳ್ತೀನಿ ರೆಮಿಡೀಸ್ ಯಾಕೆ ಅಂತ, ಆಯಿತಾ? ಈ 5% ಜನ ಯಾಕೆ ವಾಸಿ ಆಗಿಲ್ಲ ಅಂದರೆ, ನಂಬರ್ 1, ಅವರು ಇಂಟೇಕ್ ಇದೆ ಅಂತ ತಗೊಳ್ತಿಲ್ಲ, ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ತಗೊಳ್ತಿಲ್ಲ ಬಾಡಿ ಒಳಗೆ. ಅದು ತುಂಬ ಮುಖ್ಯ ನಮ್ಮ ಲಿವರ್ಗೆ, ನಮ್ಮ ಗಟ್ ಹೆಲ್ತ್ಗೆ, ಆಯಿತಾ? ಹೊಟ್ಟೆ ಒಳಗೆ ಕ್ಲೀನ್ ಆದ್ರೇ ಮುಖದ ಮೇಲೆ ಅದು ಗೊತ್ತಾಗೋದು. ಸೊ ಎಷ್ಟೋ ಜನ ಕೇಳಿಸ್ಕೊಳ್ಳಿ, ಸಣ್ಣಕ್ಕಿದ್ರೂ ಅವ್ರ ಗಟ್ ಹೆಲ್ತು ಸರಿಗಿರಲ್ಲ, ಮುಖದ ಮೇಲೆ ಬ್ಲೆಮಿಷಸ್ ಅದು ಇದು ಪಿಗ್ಮೆಂಟೇಷನ್ ಇರುತ್ತೆ. ಎಷ್ಟೋ ಜನ ದಪ್ಪಕ್ಕಿದ್ರೂ ಅವ್ರ ಮುಖ ಎಷ್ಟು ಪಳಪಳ ಅಂತಿರುತ್ತೆ. ದಪ್ಪಕ್ಕಿದ್ದ ತಕ್ಷಣ ಲಿವರ್ ಚೆನ್ನಾಗಿ ವರ್ಕ್ ಆಗ್ತಿಲ್ಲ, ಆ ಥರ ಏನಿಲ್ಲ. ನಾವು ಯಾವ ರೀತಿ, ನಾ ಹೇಳಿದಲ್ಲ, ನನ್ನ ಪ್ರತಿ ದಿನದಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇದ್ದೇ ಇರುತ್ತೆ. ನೋಡಿ, ಇನ್ನೊಂದು ಹೇಳ್ತೀನಿ, ಒಂದು ಜ್ಯೂಸು, ಒಂದು ಡ್ರಿಂಕ್ ಮಾಡ್ಕೊಳ್ಳಿ. ಏನು ಅಂದರೆ ಕ್ಯಾರೆಟ್ ತೊಗೊಳ್ಳಿ, ಸೌತೆಕಾಯಿ ತೊಗೊಳ್ಳಿ, ಒಂದು ಬೀಟ್ರೂಟ್ ತೊಗೊಳ್ಳಿ, ಇದಿಷ್ಟು ಜ್ಯೂಸ್ ಮಾಡ್ಕೊಂಡು ಕುಡಿ. ದಿನ ಇಲ್ಲ ಹೇಮಾ ನಾನು ನೆಲ್ಲಿಕಾಯಿ ತಿನ್ನೋಕ್ಕಾಗಲ್ಲ, ಹೇಮಾ ನಾವು ನೆಲ್ಲಿಕಾಯಿ ತಿನ್ಬೋದು, ಎಸ್, ದಿನ ಇದನ್ನು ತೊಗೊಳ್ಳಿ, ಇದನ್ನು ತೊಗೊಳ್ಳಿ. ಕಾಫಿ ಟೀನ ಕಮ್ಮಿ ಮಾಡ್ಕೊಳ್ಳಿ. ಸ್ಕಿನ್ ಪ್ರಾಬ್ಲಮ್ ಇರೋರು ಕಾಫಿ ಟೀನೇ ಕುಡಿಬಾರ್ದು ಅಂತ ಹೇಳ್ತಾರೆ. ಇಲ್ಲ, ಅಡಿಕ್ಷನ್ ಇದೆ ನನ್ನಂಗೆ ಅಂದರೆ ಒಂದು ಕಪ್ಪು ಕಾಫಿ ಅಷ್ಟೇ, no tea, fine. Yet again ಇದು ಆದಷ್ಟು ಮಿಲ್ಕ್ ಪ್ರಾಡಕ್ಟ್ಸ್ನ ಕಮ್ಮಿ ಮಾಡ್ಬೋದು ಸ್ಕಿನ್ ಪ್ರಾಬ್ಲಮ್ ಇರೋರು. ಅದು ನಾನು ಓಪನಾಗಿ ಹೇಳ್ತಿದ್ದೀನಿ. ಇವೆಲ್ಲ ಮಾಡಿ ನನ್ನ ಸ್ಕಿನ್ನ ನಾನು ಈ ಥರ ನಾನು ಮೇಂಟೈನ್ ಮಾಡ್ತಾ ಇರೋದು. ಓಕೆ, ಸೊ ನಾನು ಕ್ಯಾರೆಟು, ಬೀಟ್ರೂಟು ಇದ್ರದ್ದು ಜ್ಯೂಸ್ ಕುಡಿತೀನಿ, ಸೌತೆಕಾಯ್ದು, ಫೈನ್, ಅದೊಂದು ಮಾಡ್ಕೊಳ್ತೀನಿ. ಇನ್ನೊಂದು ABC juice ಅಂತ ಬರುತ್ತೆ, ಆ್ಯಪಲ್ಲು ಬೀಟ್ರೂಟು ಇದು. ಸೊ ಆ್ಯಪಲ್ ಇಲ್ಲ ಅಂದಿದ್ದ ಪಕ್ಷದಲ್ಲಿ ನಾನು ಆ್ಯಪಲ್ ಜ್ಯೂಸ್ ಮಾಡೋಕ್ಕೆ ಇಷ್ಟನೇ ಪಡಲ್ಲ, ರಾ ಫಾರ್ಮಲ್ಲಿ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಸೊ ಬೀಟ್ರೂಟು, ಕ್ಯಾರೆಟು, ಸೌತೆಕಾಯಿ ಜ್ಯೂಸ್ ತೊಗೊಳ್ಳಿ. ಓಕೆ, ಇದನ್ನು ಪ್ರತಿದಿನ ತಿಂತಾ ಬನ್ನಿ. ನೆಕ್ಸ್ಟು ಮುಲತಿಗೆ ಮೊಸರು ಹಾಕ್ಕೊಂಡು ಅಪ್ಲೈ ಮಾಡಬೇಕು. ಯಾವ ರೀತಿ ಅಂತ ಇವಾಗ ತೋರಿಸ್ತೀನಿ. ಮುಲತಿಲಿ ರಾಮಬಾಣ ಇರುವ ಒಂದು ಎನ್ಸೈಮ್ ಇದೆ, ಅದನ್ನ ಖಂಡಿತ ಹೇಳ್ತೀನಿ, ಅದು ನಿಮ್ಗೆ ಸೂಟ್ ಆಗಬೇಕು ಪ್ಯಾಚ್ ಟೆಸ್ಟಲ್ಲಿ. ಅದನ್ನು ಮಾಡ್ತಾ ಬನ್ನಿ. ಮೆಲಾನಿನ್ ಪ್ರೊಡಕ್ಷನ್ನ ಕಲರ್ನ ಬೆಳ್ಳಗೆ ಮಾಡೋದಲ್ಲದೆ ಪಿಗ್ಮೆಂಟೇಷನ್ ಮಾಯ ಮಾಡುತ್ತೆ. ಇದು ಚಾಲೆಂಜ್ ಮಾಡಿ ಹೇಳ್ತೀನಿ. ಅದು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತೀನಿ. ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಮುಲತಿ ಹಾಕ್ತಾಯಿದ್ದೀನಿ. ನೋಡಿ ಹೊಗೆ ಯಾವ ರೀತಿ ಬರ್ತಿದೆ, ಅದು ಫಸ್ಟ್ ಕ್ಲಾಸಾಗಿದೆ, ಒರ್ಜಿನಲ್ ಮುಲತಿ ಅಂತ, ಮುಲ್ತಾನಿ ಮಿಟ್ಟಿ ಎಲ್ಲ ಮುಲತಿ. ಇಲ್ಲಿ ಮೊಸರು ತೊಗೊಂಡಿದ್ದೀನಿ, ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ 1 ಚಮಚ ಮುಲತಿ ಅಂದರೆ ನೀವು ಒಂದು ಅರ್ಧ ಚಮಚದಷ್ಟು ಮೊಸರು ತಗೊಳ್ಳಿ. ಫೈನ್, ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಿ.
ನೋಡಿ, ಲೇಪನ ಯಾವ ರೀತಿ ಇರಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕಡಲೆ ಹಿಟ್ಟಿನ ಪೇಸ್ಟ್ ಥರ ಇರಬಾರ್ದು, ಮೊಸರು ಮುಲತಿ ಈಕ್ವಲ್ ಕ್ವಾಂಟಿಟೀಲಿ ಇರಬೇಕು. ಇವಾಗ ನಾನು ಅಪ್ಲೈ ಮಾಡೋದ್ರಿಂದ ನನಗೆ ಇಮಿಡಿಯೇಟಾಗಿ ಜಸ್ಟ್ ಫಸ್ಟ್ ಡೇಯಿಂದನೇ ಅದ್ರ ವರ್ಕ್ ಸ್ಟಾರ್ಟ್ ಮಾಡುತ್ತೆ. ಮುಖ ತುಂಬ ಬಂಗಿದೆ ಹೇಮಾ, ನೀನು ಫಸ್ಟ್ ಡೇ ಹೇಳಿದೆಯಲ್ಲ ಆವಾಗಲೇ ಹೊರ್ಟೋಗುತ್ತಾ? ಡೆಫಿನೆಟಾಗಿಲ್ಲ. ನಾನೇನಂದೆ, ಪ್ಯಾರಲಲ್ಲಾಗಿ ನೀವೇನು ಕಾಂಪನ್ಸೇಟ್ ಮಾಡಬೇಕು? ಆ್ಯಂಟಿ ಆಕ್ಸಿಡೆಂಟ್. ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ನಿಮ್ಮ ಡೌಟ್ಸ್ ಇದ್ದರೆ let me know. ಸುಮಾರು 8 ಮಿನಿಟ್ಸ್ ಆಗಿದೆ. ನನ್ನ ಲೇಪನ ನೋಡಿ ಯಾವ ರೀತಿ ಇದೆ ಅಂತ. ಓಕೆ, ಇದು ಪ್ಯಾಚ್ ಟೆಸ್ಟಲ್ಲಿ ನೀವು ಪಾಸ್ ಆದರೆ ಪ್ರತಿದಿನ ಮಾಡಬೇಕಾದ್ರೆ 7 ಡೇಸ್ ಎ ವೀಕ್, ಒಂದೇ ವಾರದಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ. ಮ್ಯಾಕ್ಸಿಮಮ್ ಚೇಂಜ್ ನಾ ಹೇಳಿದ ಸಣ್ಣ ಸಣ್ಣ ಟಿಪ್ನ ಫಾಲೋ ಮಾಡಿ. ಓಕೆ, ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ಬಗ್ಗೆ ನಿಮ್ಗೆ ಏನಾದ್ರು ಇನ್ಫಾರ್ಮೇಷನ್ ಬೇಕಿತ್ತು, ಏನಾದ್ರು ಡೌಟ್ಸ್ ಇದೆ ಕ್ಲಿಯರ್ ಮಾಡ್ಕೊಳ್ಳೋಕ್ಕೆ ಅಂತ ಇಷ್ಟ ಇತ್ತು, ಅಕಸ್ಮಾತ್ ನಿಮ್ಮ ಡೌಟ್ಸ್ ಇದ್ದರೆ let me no ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.